ಇರೋವರೆಗೆ, ಮನುಷ್ಯ ಬದುಕಿರೋವರೆಗೆ ಸಮಧಿ ಆಗಿರಬೇಕು. ಹೋದ ಮೇಲೆ ಸಮಾಧಿ ಆಗೋದು ಇದ್ದೇ ಇದೆ. ಇರೋವರೆಗೆ, ಬದುಕಿರೋವರೆಗೆ ಮನುಷ್ಯ ಸಮಧಿ ಆಗಿರಬೇಕು. ಹೋದ ಮೇಲೆ ಸಮಾಧಿ ಆಗೋದು ಇದ್ದೇ ಇದೆ. ಇರೋವರೆಗೆ ಅಂದರೆ ಬದುಕಿರೋವರೆಗೆ ಅವರು ಇವರು, ಇವರು ನನ್ನವರು, ಅವರು ಬೇರೆಯವರು, ಇವರು ನನ್ನ ಕುಲಬಾಂಧವರು, ಅವರು ಬೇರೆಯವರು, ಅವರು ಆ ಗೋತ್ರದವರು, ಇವರು ಈ ಗೋತ್ರ ಸೂತ್ರದವರು ಎಂದು ಭೇದ ಭಾವ ಮಾಡದೆ, ಅವರು ಮೇಲು ಇವರು ಕೀಳು, ಅವರು ಶ್ರೀಮಂತರು ಇವರು ಬಡವರು, ಅವರು BPL card holders, ಇವರು APL card holders, ಇವರು ಕ್ರೆಡಿಟ್ ಕಾರ್ಡ್ ಹೋಲ್ಡರ್ಸ್, ಇವರು ಸ್ವೈಪ್ ಕಾರ್ಡ್ ಹೋಲ್ಡರ್ಸ್, ಇವರು ಕಾರ್ಡ್ಲೆಸ್ ಎಂಬ ಈ ಕಾರ್ಡ್ ಭೇದವಾಗಲಿ, ಅಥವಾ ಕ್ಯಾಸ್ಟ್ ಭೇದವಾಗಲಿ ಮಾಡದೆ ಎಲ್ಲೂ ಸಹ ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡದೆ ಎಲ್ಲರೂ ನಮ್ಮವರು ಎಂದು ಅಂದುಕೊಂಡಿರಬೇಕು. ಬಸವಣ್ಣನವರು ಅವತ್ತು ಕೂಡ ಇದನ್ನೇ ಹೇಳಿದರು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಎಂದು ಬಸವಣ್ಣನವರು ತಮ್ಮ ಆರಾಧ್ಯ ದೈವ ಕೂಡಲ ಸಂಗಮ ದೇವನಲ್ಲಿ ಕೇಳಿಕೊಂಡರು. ಎಲ್ಲರನ್ನೂ ಇವ ನಮ್ಮವ ಇವ ನಮ್ಮವ ಎಂದುಕೊಂಡು ಹೋಗುವುದು ಅಷ್ಟೊಂದು ಸುಲಭದ ಮಾತಲ್ಲ. ಹಾಗೆ ಅಂದುಕೊಂಡಿರುವುದು ದೇವಬುದ್ಧಿ ಇದ್ದರೆ ಮಾತ್ರ ಸಾಧ್ಯ. ಅಂಥೊಂದು ದೇವಬುದ್ಧಿಯನ್ನು ಆ ದೇವರೇ ಕೊಡಬೇಕು. ಆದ್ದರಿಂದಲೇ ಬಸವಣ್ಣನವರು ಕೂಡಲ ಸಂಗಮ ದೇವನನ್ನು ಕೇಳಿಕೊಂಡಿದ್ದಾರೆ. ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಅನ್ನೋ ಹಾಗೆ ಮಾಡು ಎಂದು. ಇವನಾರವ ಅವನಾರವ ಎನ್ನುವುದು ಮಾನವ ಬುದ್ಧಿ, ಮಾನವ ಸಹಜ ಬುದ್ಧಿ. ಇದನ್ನೇನು ದೇವರು ಕೊಡಬೇಕಾಗಿಲ್ಲ, ಇದನ್ನೇನು ದೇವರು ಕೊಡಬೇಕಾಗಿಲ್ಲ. ಇದು ನಮ್ಮಲ್ಲಿಯೇ ಇರುತ್ತದೆ, ಖಾಸಾಗಿ ಖಾಸಗಿಯಾಗಿ.
ಧೃತರಾಷ್ಟ್ರನ ಮಾಮಕಾಹ ಪಾಂಡವಾಶ್ಚೈವ, ನನ್ನ ಮಕ್ಕಳು ಪಾಂಡುವಿನ ಮಕ್ಕಳು ಎಂಬ ಈ ಭೇದ ಬುದ್ಧಿ, ಈ ಧೃತರಾಷ್ಟ್ರ ಬುದ್ಧಿ ನಮ್ಮಲ್ಲಿಯೇ ಹುಟ್ಟಿಕೊಳ್ಳುತ್ತದೆ. ಮತ್ತು ಈ ಬುದ್ಧಿಯೇ ಧರ್ಮಕ್ಷೇತ್ರವನ್ನು ಕುರುಕ್ಷೇತ್ರವನ್ನಾಗಿಸುತ್ತದೆ. ಮತ್ತು ಈ ಬುದ್ಧಿಯೇ ಧರ್ಮಕ್ಷೇತ್ರವನ್ನು ಕುರುಕ್ಷೇತ್ರವನ್ನಾಗಿಸುತ್ತದೆ. ಇಂಥ ಒಂದು ಭೇದ ಬುದ್ಧಿಗೆ ಹುಟ್ಟು ಕುರುಡು ಬೇರೆ. ಇಂಥ ಒಂದು ಭೇದ ಬುದ್ಧಿಗೆ ಹುಟ್ಟು ಕುರುಡು ಬೇರೆ. ಎಲ್ಲರೂ ನನ್ನವರು ತನ್ನವರು ಎಂದು ಅಂದುಕೊಂಡು ಹೋಗುವುದಕ್ಕೆ ದೇವಬುದ್ಧಿ ಬೇಕು. ಎಲ್ಲರೂ ನನ್ನವರು ತನ್ನವರು ಎಂದು ಅಂದುಕೊಂಡು ಹೋಗುವುದಕ್ಕೆ ದೇವಬುದ್ಧಿ ಬೇಕು. ಇವರು ಅವರು, ಇವರು ತನ್ನವರು, ಅವರು ಬೇರೆಯವರು ಎಂದುಕೊಂಡಿರುವುದಕ್ಕೆ ಮಾನವ ಬುದ್ಧಿ ಸಾಕು, ವಾಮನ ಬುದ್ಧಿ ಸಾಕು, ಮಾನವ ಬುದ್ಧಿ ಸಾಕು. ಎಲ್ಲರಲ್ಲೂ ಸಮಧಿಯನ್ನು ಅಂದರೆ ಸಮಾನ ಬುದ್ಧಿಯನ್ನು ಇರಿಸಿಕೊಂಡು ಇರುವುದು ಸುಲಭದ ಮಾತಲ್ಲವಲ್ಲ. ಸಮಧಿ ಇದು ಧೃತರಾಷ್ಟ್ರನಂಥ, ದಶರಥ ಮಹಾರಾಜನಂಥ ರಾಜಮಹಾರಾಜರಿಗೂ ಕೂಡ ಸಮನಿಸಲಿಲ್ಲ, ಅವರಿಗೂ ಸಾಧ್ಯವಾಗಲಿಲ್ಲ. ಸಮಾಧಿ ಸುಲಭ, ಸಮಧಿ ಇದೆಯಲ್ಲ ಇದು ಕಷ್ಟ ಕಷ್ಟ, ತುಂಬ ಕಷ್ಟ. ಶರಣರ ವಚನ ಭಾಷೆಯಲ್ಲಿ ಹೇಳುವುದಾದರೆ ಕರಕಷ್ಟ. ಸಮಧಿ, ಧಿ ಅಂದರೆ ಧೀಮನ್ ಬುದ್ಧಿ, ಧೀಮಂತ, ಶ್ರೀಮಂತ, ಸ್ಥಿತಿವಂತ ಅನ್ನೋ ಹಾಗೆ ಧೀಮಂತ ಅಂದರೆ ಬುದ್ಧಿವಂತ. ಸಮಬುದ್ಧಿ ಅಂದರೆ ಸಮಾನವಾದ ಬುದ್ಧಿ, ಎಲ್ಲರಲ್ಲೂ ಸಮಾನವಾದ ಬುದ್ಧಿ ಎಂದರ್ಥ.